Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಇವತ್ತು ಹಾಗೆ ಸೋಮವಾರ ಎರಡೂ ದಿನ ಕೂಡ ನಮಗೆ ಪಂಚಮಿ ತಿಥಿ ಇರೋದ್ರಿಂದ ನೀವು ಈ ಪರಿಹಾರವನ್ನು ತಪ್ಪದೆ ಬೆಳಗಾಗಿದ ತಕ್ಷಣ, ಅಂದರೆ ನೀವು ಬೆಳಗ್ಗೆದ್ದು ಬಾಗಿಲು ಓಪನ್ ಮಾಡ್ತೀರಲ್ವ, ಆ ತಕ್ಷಣಕ್ಕೆ ಮಾಡಿಕೊಳ್ಳುವ ಒಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಈ ಪರಿಹಾರ ಮಾತ್ರ ತುಂಬ ರಿಸಲ್ಟ್ ಕೊಡುವಂಥದ್ದು, ಖುಷಿ ಕೊಡುವಂಥದ್ದು. ಯಾಕೆ ಎಲ್ಲ ರೀತಿಯ ಸಮಸ್ಯೆಗಳನ್ನು ಒಂದೇ ಸರಿ ನಮಗೆ ದೂರ ಮಾಡುವಂಥ ಪರಿಹಾರ ಅಂತ ಹೇಳ್ಬಹುದು. ಮನೆಯಲ್ಲಿ ನಮಗೆ ನಾನಾ ಥರದ ಸಮಸ್ಯೆಗಳು ಅಂತ ಇದ್ದಾಗ ಮನೆ ಕೂಡ ಅಷ್ಟೇ ಸ್ನೇಹಿತರೆ, ಎಷ್ಟೊಂದು ಕಷ್ಟಗಳನ್ನು ಸಹಿಸ್ಕೊಳ್ತಾ ಇರುತ್ತೆ. ಅದರ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾತ್ರ. ಅಂದರೆ ಪ್ರತಿಯೊಂದು ನಾವು ಆ ಕಷ್ಟ, ಸುಖ, ಸಂತೋಷ, ಕಣ್ಣೀರು ಎಲ್ಲವನ್ನು ನಾವು ಈ ಮನೆಯಲ್ಲೇ ಮನೆ ಜೊತೆ ಶೇರ್ ಮಾಡ್ಕೊಳ್ಳೋದ್ರಿಂದ ಮನೆಯಲ್ಲಿ ಮಾಡಿಕೊಳ್ಳುವ ಪರಿಹಾರಗಳು ಮಾತ್ರ ನಮಗೆ ರಿಸಲ್ಟ್ ಕೊಡುವಂಥದ್ದು. ಅದಕ್ಕೋಸ್ಕರನೇ ಮನೆಯಲ್ಲಿ ಮೊದಲು ಮಾಡಿಕೊಳ್ಳಿ ಅಂತ ಹೇಳುವಂಥದ್ದು. ಈ ಪರಿಹಾರಗಳನ್ನು ನಾವು ಬಾಗಿಲು ತೆಗೆದಿದ ತಕ್ಷಣ ನಾವು ಬೇಗ ಎದ್ದು ತೆಗೆಯೋದು ತುಂಬ ಒಳ್ಳೆಯದು. ಯಾಕಂದರೆ ಪಂಚಮಿ ತಿಥಿಯ ದಿನ ಈ ಪರಿಹಾರವನ್ನು ಮಾಡಿಕೊಳ್ಳಿ. ಸಾಕಷ್ಟು ಜನ ಅಕ್ಕ ನಾವು ಲೋನ್ಗೆ ಅಪ್ಲೈ ಮಾಡಿದ್ದೀವಿ, ಸಾಲ ಕೇಳಿದ್ದೀವಿ ಅಥವಾ ಸಾಲ ತಗೊಂಡಿದ್ದೀವಿ, ಏನೇ ಮಾಡಿದ್ರೂ ಕೂಡ ಈ ಸಮಸ್ಯೆಗಳು ಬಗೆಹರಿಸ್ಕೊಳ್ಳೋದಕ್ಕಾಗ್ತಾಯಿಲ್ಲ, ಬಹಳ ದಿನಗಳಿಂದ ನಮ್ಮ ಕೋರಿಕೆಗಳು ನೆರವೇರ್ತಾ ಇಲ್ಲ, ಮನೆ ಕಟ್ಸಿದ್ದೀವಿ ಅಂದರೆ ಬಾಡಿಗೆ ಮನೆಗಳು ಅಂತ ಕಟ್ಸಿದ್ದೀವಿ, ಆ ಮನೆಗಳಿಗೆ ಸರಿಯಾಗಿ ಬಾಡಿಗೆಗೆ ಬರ್ತಾ ಇಲ್ಲ, ನಾವು ವ್ಯಾಪಾರ ಅಂತ ಸ್ಟಾರ್ಟ್ ಮಾಡಿದ್ದೀವಿ, ಇರೋ ಬರೋ ದುಡ್ಡು ಸಾಲ ಒಡವೆಗಳಿಟ್ಟು ಎಲ್ಲ ಇನ್ವೆಸ್ಟ್ ಮಾಡಿದ್ದೀವಿ, ಆದರೂ ನಮಗೆ ಲಾಭ ಆಗ್ತಾಯಿಲ್ಲ, ತುಂಬ ನೋವಾಗ್ತಾಯಿದೆ, ಜೀವನ ನಡೆಸೋದು ಕಷ್ಟ ಆಗ್ತಾಯಿದೆ ಅಂತ ಹೇಳುವಂಥವರು ಪ್ರತಿಯೊಬ್ರಿಗೂ ನಾವು ಯಾವ ರೀತಿ ಆಲೋಚನೆ ಮಾಡಿದರೂ ಕೂಡ ದುಡ್ಡು ಅನ್ನೋದು ಬಹಳ ಮುಖ್ಯವಾಗುತ್ತೆ. ಪ್ರತಿಯೊಂದಕ್ಕೂ ನಮಗೆ ದುಡ್ಡು ಇರಲೇಬೇಕು, ನಾವು ದುಡ್ಡಿನ ಹಿಂದೆ ಓಡಬಾರ್ದು ಅಂತ ಹೇಳೋದು ಎಷ್ಟು ನಿಜನೋ ಅದೇ ಥರ ದುಡ್ಡು ಇರಲೇಬೇಕು ಅನ್ನೋದು ಕೂಡ ಅಷ್ಟೇ ಸತ್ಯವಾಗಿರುತ್ತೆ. ದುಡ್ಡಿಲ್ಲ ಅಂದರೆ ಮನುಷ್ಯನಿಗೆ ಎಲ್ಲೂ ಕೂಡ ಯಾರು ರೆಸ್ಪೆಕ್ಟ್ ಅನ್ನೋದು ಕೊಡೋದಿಲ್ಲ. ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಕ್ರಮಕ್ರಮವಾಗಿ ನಿಮ್ಮ ಎಲ್ಲ ರೀತಿಯ ಸಮಸ್ಯೆಗಳು ಕೂಡ ದೂರವಾಗುವಂಥದ್ದು. ಹೊಸ್ತಿಲು ಅಂದರೆ ಮನೆಗೆ ತುಂಬ ಪ್ರಾಧಾನ್ಯವಾದಂಥದ್ದು ಸ್ನೇಹಿತರೆ. ಹೊಸ್ತಿಲ ಬಳಿ ಈ ಪರಿಹಾರವನ್ನು ನಾವು ಮಾಡಿಕೊಂಡಾಗ ಮಹಾಲಕ್ಷ್ಮಿ ಸಂತೃಪ್ತಳಾಗ್ತಾಳೆ. ಯಾಕೆ ನಾವು ಹೊಸ್ತಿಲಿಗೆ ಅಷ್ಟು ಪ್ರಾಮುಖ್ಯತೆಯನ್ನು ಕೊಡ್ತೀವಿ ಅಂದರೆ ನಾವು ಓಡಾಡೋದು ಕೂಡ ಅದರಲ್ಲೇ. ಒಳ್ಳೆಯದು ಕೆಟ್ಟದ್ದು, ಸಕಾರಾತ್ಮಕ ನಕಾರಾತ್ಮಕ ಶಕ್ತಿಗಳು ಕೂಡ ಮನೆಯ ಒಳಗಡೆ ಪ್ರವೇಶ ಆಗಬೇಕು ಅಂದರೂ ಕೂಡ ಹೊಸ್ತಿಲಿನಿಂದನೇ ಪ್ರವೇಶ ಆಗಬೇಕು. ಅದಕ್ಕೋಸ್ಕರ ನೀವು ಹೊಸ್ತಿಲ ಬಳಿ ಬೆಳಿಗ್ಗೆ ಎದ್ದಾಗ ನೀವು ಬ್ರಷ್ ಮಾಡಿ, ಅಷ್ಟೊತ್ತಿಗೆ ಏನಾದರೂ ನಿಮಗೆ ಸ್ನಾನ ಮಾಡುವ ಅಭ್ಯಾಸ ಇದ್ದರೆ ತಪ್ಪದೇ ಸ್ನಾನ ಮಾಡ್ಕೊಂಡಿರಬಹುದು. ಅಥವಾ ನಾವು ಅಷ್ಟೊತ್ತಿಗೆ ಸ್ನಾನ ಮಾಡಿಕೊಳ್ಳುವ ಅಭ್ಯಾಸ ಇಲ್ಲ ಅಂದರೆ ಕೈ ಕಾಲು ಮುಖ ತೊಳ್ಕೊಂಡು ನೀವು ಬ್ರಷ್ ಎಲ್ಲ ಮಾಡಿ ಆರಾಮಾಗಿ ಬಂದುಬಿಟ್ಟಿದ್ದೆ. ಬೇಗನೆ ಒಂದು ಮಣ್ಣಿನ ಎರಡು ಮಣ್ಣಿನ ದೀಪಗಳನ್ನು ತಗೊಳ್ಳಿ, ಅಥವಾ ಚಿಕ್ಕ ಚಿಕ್ಕ ಪ್ಲೇಟು ನೀವು ಯಾವುದಾದ್ರೂ ತಗೊಳ್ಬಹುದು. ಇದಕ್ಕೆ ಈ ರೀತಿಯೇ ಇರಬೇಕು ಅಂತ ಏನೂ ಇಲ್ಲ, ಪರಿಹಾರ ಶಾಸ್ತ್ರಗಳಲ್ಲೇ ನಮಗೆ ತಿಳಿಸಿರುವಂಥದ್ದು. ಯಾವ ರೀತಿಯ ಪ್ಲೇಟ್ ಆದರೂ ತಗೊಳ್ಬಹುದು, ಅಥವಾ ಮಣ್ಣಿನ ಚಿಕ್ಕ ಮಣ್ಣಿನ ಹಣತೆ ಆದರೂ ನೀವು ಅಂದರೆ ದೀಪನಾದರೂ ತಗೊಳ್ಬಹುದು. ಎರಡು ತಗೊಂಡಿದ್ದೆ, ಅದರ ಮೇಲೆ ಸ್ವಲ್ಪ ಸ್ವಲ್ಪ ಕಲ್ಲುಪ್ಪನ್ನು ಹಾಕಬೇಕು. ಒಂದು ನಿಂಬೆ ಹಣ್ಣನ್ನು ತಗೊಂಡಿದ್ದೆ, ಎರಡು ಭಾಗ ಮಾಡಿಬಿಟ್ಟು ಆ ಎರಡು ಭಾಗಗಳನ್ನು ಒಂದೊಂದು ಒಂದೊಂದು ಕಡೆ ಇಡಬೇಕು. ಆಮೇಲೆ ಅದರ ಮೇಲೆ ನೀವು ಕರ್ಪೂರ ಇಡಬೇಕು ಸ್ನೇಹಿತರೆ. ಕರ್ಪೂರ ಇಟ್ಬಿಟ್ಟು ನೀವು ಇದನ್ನು ಹಚ್ಚಿ ಈ ರೀತಿ ಬೆಳಿಗ್ಗೆನೇ ಬೇಗ ಮಾಡ್ಕೊಳ್ಳೋದ್ರಿಂದ ಒಂದು ರೀತಿಯಲ್ಲಿ ಯಾರೂ ನೋಡದೇ ಇದ್ದರೂ ಕೂಡ ತುಂಬ ಒಳ್ಳೆಯದೇ. ಯಾಕಂದರೆ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಮಾಡಿಕೊಳ್ಳುವ ಪರಿಹಾರಗಳನ್ನು ನಾವು ಮಾಡಿಕೊಳ್ಳುವಾಗ ಯಾರಾದರೂ ನೋಡಿದ್ರೂ ಕೂಡ ಅದೊಂಥರ ಕಣ್ಣು ದೃಷ್ಟಿ ಅಂತಲೇ ಹೇಳ್ಬಹುದು. ನೋಡದೇ ಇದ್ದರೆ ಇನ್ನೂ ಬೆಟರು, ಬೇಗ ರಿಸಲ್ಟ್ ಕೊಡುವಂಥದ್ದು. ಈ ರೀತಿ ನೀವು ಅದು ಸೋಮವಾರ ಕೂಡ ಕೂಡಿ ಬಂದಿರೋದ್ರಿಂದ ಮಾಘ ಮಾಸದಲ್ಲಿ ಮಾಡಿಕೊಳ್ಳುವ ಒಂದು ಪರಿಹಾರ ಅಂತ ಹೇಳ್ಬಹುದು. ನಮಗೆ ಇರುವ ಕಷ್ಟಗಳೆಲ್ಲ ತೊಲಗಿ ಹೊಸದಾಗಿ ನಮ್ಮ ಜೀವನದಲ್ಲಿ ವಸಂತ ಮೂಡಬೇಕು. ಅಂದರೆ ಹೊಸದಾಗಿ ನಾವು ಏನೋ ಒಂದು ಬಯಸ್ತಾ ಇರ್ತೀವಿ, ಅದು ನಮಗೆ ಸಿಗಬೇಕು ಅಂತ ಆಸೆ ಪಡುವಂಥವರು. ಏಕೆಂದರೆ ಎಲ್ರಿಗೂ ಆಸೆ ಅನ್ನೋದಿರುತ್ತೆ, ಒಂದು ಲೈಫಲ್ಲಿ ಚೇಂಜಸ್ ಬೇಕು ಅಂತ ಬಯಸುವಂಥವರು ಅದಕ್ಕೆ ತಕ್ಕಂಥ ಪ್ರಯತ್ನಗಳು ಕೂಡ ಮಾಡಿಕೊಂಡು ಈ ಪ್ರಯತ್ನವನ್ನು ಪಡಿ. ಒಂದು ಕರ್ಪೂರವನ್ನು ಒಂದೊಂದು ಬಿಲ್ಲೆ ಅದರ ಮೇಲೆ ಇಟ್ಬಿಟ್ಟು ಹಚ್ಬಿಡಿ. ಇದನ್ನು ನೋಡಿ, ಆ ಥರ ಹಚ್ಚಿದಾಗ ನಮಗೆ ಆ ಒಂದು ಎಷ್ಟೇ ಕೆಟ್ಟ ಶಕ್ತಿಗಳಿದ್ದರೂ ಕೂಡ ಆ ಕಷ್ಟವನ್ನೆಲ್ಲ ಅಬ್ಸರ್ವ್ ಮಾಡುವಂಥ ಶಕ್ತಿ ಈ ವಸ್ತುಗಳಿಗೆ ಇದೆ. ಈ ರೀತಿ ಮಾಡಿ ಅದೆಲ್ಲನೂ ಕೂಡ ಕರ್ಪೂರ ಎಲ್ಲ ಆರೋದ್ಮೇಲೆ ನೀವು ಯಥಾವತ್ತಾಗಿ ಅದನ್ನು ಬೇಗ ತೆಗೆದುಬಿಟ್ಟು ಮತ್ತೆ ಹೊರ್ಗಡೆ ನಿಮ್ಮ ಮನೆಯ ಹೊರ್ಗಡೆ ಡಸ್ಟ್ಬಿನ್ ಇದ್ದರೆ ಅದಕ್ಕೆ ಹಾಕಬಹುದು, ಅಥವಾ ಒಂದು ಕವರಲ್ಲಿ ತಗೊಂಡೋಗ್ಬಿಟ್ಟಿದೆ ಒಂದು ಸ್ವಲ್ಪ ದೂರದಲ್ಲಿ ನೀವು ಅದನ್ನು ಹಾಕಿಬಿಟ್ಟು ಬಂದು ಯಥಾವತ್ತಾಗಿ ನೀವು ಇನ್ನು ಕ್ಲೀನ್ ಮಾಡ್ಕೊಳ್ಬಹುದು. ಒಂದು ನೆನಪಲ್ಲಿಟ್ಕೊಳ್ಳಿ, ಇದನ್ನು ಬೇಗನೆ ಮಾಡ್ಕೊಳ್ಬೇಕಾಗುತ್ತೆ. ಮತ್ತು ನಿಮಗೆ ಬೇರೆ ಥರ ಡೌಟ್ಸ್ ಎಲ್ಲ ಬರೋದೇನು ಬೇಕಾಗಿಲ್ಲ ಸ್ನೇಹಿತರೆ. ಯಾಕಂದರೆ ಬೆಳಗ್ಗೆ ನಾವು ಅದನ್ನು ಮಾಡ್ಕೊಂಡಾದಮೇಲೆ ನಾವು ಮತ್ತೆ ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ತೊಳೆದು ರಂಗೋಲಿ ಎಲ್ಲ ಹಾಕಬಹುದಾ ಅಕ್ಕ, ಆ ಕೆಲಸಗಳನ್ನ ಒಂದು ಸ್ವಲ್ಪ ಲೇಟ್ ಮಾಡ್ತೀವಿ ಅಂತ ಹೇಳುವಂಥವರಾದರೆ ಆರಾಮಾಗಿ ಮಾಡ್ಕೊಳ್ಬಹುದು. ಇದಾದ ಮೇಲೆ ಅದಕ್ಕೂ ಕೂಡ ಏನೂ ತೊಂದರೆ ಇಲ್ಲ. ಯಾಕಂದರೆ ನಮಗಿರುವ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಬೇಗನೆ ಬೆಳಗೆದ್ದಾಗ ಮಾಡಿಕೊಳ್ಳುವ ಒಂದು ಪರಿಹಾರ ಆಗಿರೋದ್ರಿಂದ ನೀವು ಇದನ್ನು ಮಾಡಿಕೊಂಡಾದಾದಮೇಲೆ ಎಲ್ಲ ರೀತಿಯ ಕೆಲಸಗಳನ್ನು ಕೂಡ ಮಾಡಿಕೊಳ್ಬಹುದು. ಏನು ಇದಕ್ಕೂ ಅದಕ್ಕೂ ತೊಂದರೆ ಅಂತೂ ಆಗೋದಿಲ್ಲ. ಆರಾಮಾಗಿ ಮಾಡಿಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈ ರೀತಿ ನೀವು ಪ್ರತಿ ವಾರ ಕೂಡ ಮಾಡಿಕೊಳ್ಬಹುದು. ಯಾಕಂದರೆ ಒಂದು ಸಾರಿ ಮಾಡಿಕೊಂಡ್ರೆ ನಮಗೆ ಒಂದು ಸ್ವಲ್ಪ ರಿಸಲ್ಟ್ ಕಾಣಿಸ್ಬಹುದು. ಎಲ್ಲ ರೀತಿ ಚೆನ್ನಾಗಿದೆ ಅಂದರೆ ಬೇಗನೆ ರಿಸಲ್ಟ್ ಗೊತ್ತಾಗುತ್ತೆ. ಕೆಲವೊಬ್ಬರಿಗೆ ಸ್ವಲ್ಪ ಆ ಕಡೆ ಈ ಕಡೆ ಅಂತ ತಡವಾಗಬಹುದು. ಆದರೆ ತಪ್ಪದೇ ಇದರಿಂದ ಮಾತ್ರ ತುಂಬ ಚೆನ್ನಾಗಿ ನಮಗೆ ಖುಷಿ ಕೊಡುವಂಥ ರಿಸಲ್ಟ್ ಕೊಡುತ್ತೆ. ಯಥಾವತ್ತಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡ್ಕೊಳ್ತಾ ಬನ್ನಿ. ಕಷ್ಟಗಳು ಅಂತ ಜಾಸ್ತಿ ಇದ್ದಾಗ ನೀವು ಅದನ್ನು ವಾರ ವಾರ ಮಾಡೋದ್ರಿಂದ ನಿಮಗೆ ಇನ್ನೂ ತುಂಬ ಉತ್ತಮವಾದ ಫಲಿತಾಂಶ ಅನ್ನೋದು ಸಿಗುತ್ತೆ. ಮಾಡ್ಕೊಂಡು ನೋಡಿ, ಎಲ್ಲ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.